Hi all, welcome back to my YouTube channel Roopa Vlogs Kannada. Hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಇವತ್ತಿನ ಕಮೆಂಟ್ ವಿನ್ನರ್ನ ನನ್ನ ಲೆಫ್ಟ್ ಸೈಡಲ್ಲಿ ಇಮೇಜ್ ಹಾಕಿರ್ತೀನಿ. ದಯವಿಟ್ಟು ಅವ್ರ ಚಾನಲ್ಗೆ ಹೋಗಿ ಸಪೋರ್ಟ್ ಮಾಡೋದ್ರ ಜೊತೆಗೆ ಅವ್ರ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇವತ್ತಿನ ವಿಡಿಯೋದಲ್ಲಿ ನಿಮ್ಮ ಚಾನಲಲ್ಲಿ ನೀವು ಚಾನಲ್ ಕ್ರಿಯೇಟ್ ಮಾಡಿ ಒಂದು ವರ್ಷ ಆಯಿತು, ಆದರೂ ಗ್ರೋ ಆಗ್ತಾ ಇಲ್ಲ. ನೀವು ಪ್ರತಿದಿನ ಕನ್ಸಿಸ್ಟೆನ್ಸಿಯಾಗಿ ವಿಡಿಯೋ ಹಾಕಿದ್ರು ಕೂಡ ನಿಮಗೆ ವ್ಯೂಸ್ ಅನ್ನೋದು ಬರ್ತಾ ಇಲ್ಲ, ಎಲ್ಲ ವಾಚ್ ಟೈಮ್ ಕೂಡ ಕಂಪ್ಲೀಟ್ ಆಗ್ತಾಯಿಲ್ಲ. ಇದೆಲ್ಲ ಯಾವ ಕಾರಣದಿಂದ ಆಗ್ತಾ ಇದೆ, ಏನು ನಾವು ಮಿಸ್ಟೇಕ್ ಮಾಡ್ತಾ ಇದ್ದೀವಿ, ಪ್ರತಿಯೊಂದೂ ನೀವೇ ತಿಳ್ಕೊಬೋದು. YT studio ಮೂಲಕ ಹೇಗೆ ಚೆಕ್ ಮಾಡ್ಕೊಳ್ಳೋದು, ನಮ್ಮ ಚಾನಲ್ ಇಂಪ್ರೆಷನ್ ಎಷ್ಟಿದೆ, ನಾವು ಮಾಡ್ತಾ ಇರೋ ವಿಡಿಯೋ ಜನಕ್ಕೆ ರೀಚ್ ಆಗ್ತಿದೆಯಾ, ಅವ್ರುಗಳು ನಮ್ಮ ವಿಡಿಯೋನ ಇಷ್ಟಪಡ್ತಿದ್ದಾರಾ, ಅವ್ರುಗಳು ನಮ್ಮ ವಿಡಿಯೋನ ಇಷ್ಟಪಟ್ಟು ಎಷ್ಟು ನಿಮಿಷ ನೋಡ್ತಾ ಇದ್ದಾರೆ, ಪ್ರತಿಯೊಂದನ್ನು ನೀವು ತಿಳ್ಕೊಬೋದು YT studio ಮೂಲಕ. ಸೊ ಅದು ಹೇಗೆ ಚೆಕ್ ಮಾಡ್ಕೊಳ್ಳೋದು ಅನ್ನೋದನ್ನ ನಾನು ಕಂಪ್ಲೀಟಾಗಿ ನಿಮಗೆ ತಿಳಿಸ್ತಾ ಹೋಗ್ತೀನಿ. ಈಗ ನೀವು ಮಾಡ್ತಿರೋ ಕಂಟೆಂಟ್ ಜನಕ್ಕೆ ಇಷ್ಟ ಆಗಿಲ್ಲ, ಒಂದು ಐದಾರು ಕಂಟೆಂಟ್ ಒಂದೇ ರೀತಿ ಮಾಡ್ತಿದ್ದೀರಾ ಅಂದ್ಕೊಳ್ಳಿ. ಎಕ್ಸಾಂಪಲ್ ಡೈಲಿ ವ್ಲಾಗ್ಸ್ ಮಾಡ್ತಾ ಇದ್ದೀರಾ ಅಂತ ಅಂದ್ಕೊಳ್ಳಿ. ಐದಾರು ವೀಡಿಯೋನ ಚೆಕ್ ಮಾಡಿ, ಅಲ್ಲಿ ನಾನು ಹೇಳೋ ಸ್ಟೆಪ್ಸ್ನೆಲ್ಲ ಚೆಕ್ ಮಾಡಿ. ಅಲ್ಲಿ ನಿಮ್ಮ ಚಾನಲ್ ಗ್ರೋ, ಅಲ್ಲಿ ನಿಮ್ಮ ವೀಡಿಯೋಗಳು ಗ್ರೋ ಆಗ್ತಿಲ್ಲ ಅಂದರೆ ಆವಾಗ ನೀವು ನಿಮ್ಮ ಕಂಟೆಂಟ್ನ ಚೇಂಜ್ ಮಾಡಿಕೊಂಡು ವಿಡಿಯೋ ಮಾಡಿ. ಆದ್ದರಿಂದ ನಿಮ್ಮ ಚಾನಲ್ ಕೂಡ ಗ್ರೋ ಆಗುತ್ತೆ, ನಿಮಗೆ ವ್ಯೂಸ್ ಕೂಡ ಬರುತ್ತೆ. ಸೊ ಯಾವುದನ್ನೆಲ್ಲ ಚೆಕ್ ಮಾಡಬೇಕು, ಎಲ್ಲಿ ಹೋಗಿ ಚೆಕ್ ಮಾಡಬೇಕು, ಯಾವುದನ್ನೆಲ್ಲ ಮೇಯ್ನಾಗಿ ನಾವು ನೋಡಬೇಕಾಗತ್ತೆ, ಅದನ್ನೆಲ್ಲ ಕಂಪ್ಲೀಟಾಗಿ ತಿಳಿಸ್ಕೊಡ್ತೀನಿ. ಎಲ್ಲೂ ಸ್ಕಿಪ್ ಮಾಡದೆ ವಿಡಿಯೋನ ನೋಡಿ. ವಿಡಿಯೋ ನೋಡೋದ್ರ ಮೂಲಕ ನಿಮ್ಮ ವೀಡಿಯೋಸ್ಗಳು ಎಷ್ಟು ಜನಕ್ಕೆ ರೀಚ್ ಆಗ್ತಿದೆ, ಎಷ್ಟು ಜನ ಅದನ್ನು ಕ್ಲಿಕ್ ಮಾಡಿ ನೋಡ್ತಿದ್ದಾರೆ, ಎಷ್ಟು ಜನ ಅದನ್ನು ಪೂರ್ತಿಯಾಗಿ ನೋಡಿದ್ದಾರೆ, ಎಷ್ಟು ಜನ ಸ್ಕಿಪ್ ಮಾಡ್ಕೊಂಡು ಹೋಗಿದ್ದಾರೆ, ಪ್ರತಿಯೊಂದು ಡೀಟೇಲ್ಸು ನಾನು ನಿಮಗೆ ತೋರಿಸ್ಕೊಡ್ತೀನಿ. ನನ್ನ ಲೈವ್ ವಿಡಿಯೋ ಮೂಲಕನೇ, ಸ್ಕ್ರೀನ್ ರೆಕಾರ್ಡ್ ಮೂಲಕ ವಿಡಿಯೋನ ಶೇರ್ ಮಾಡ್ಕೊಳ್ತೀನಿ. ಈ ವಿಡಿಯೋ ನೋಡೋದ್ರ ಮೂಲಕ ನೀವು ಕೂಡ ನಿಮ್ಮ ಚಾನಲ್ ಇಂಪ್ರೆಷನ್ ರೇಟ್ ಆಗಿರ್ಬೋದು, ನಿಮ್ಮ ಚಾನಲ್ ಗ್ರೋ ಆಗ್ತಿದೆಯಾ ಇಲ್ವಾ, ಪ್ರತಿಯೊಂದನ್ನು ತಿಳ್ಕೊಬೋದು. ಸೊ ಬನ್ನಿ, ಇನ್ಯಾಕೆ ತಡ, ವಿಡಿಯೋನ ಸ್ಟಾರ್ಟ್ ಮಾಡೋಣ.
ಸೊ ಫಸ್ಟು ನೀವು YT ಸ್ಟುಡಿಯೋನ ಆನ್ ಮಾಡ್ಕೊಳ್ಳಿ. ಈಗ analytics ಮೇಲೆ ಹೋಗ್ತೀನಿ. ಇಲ್ಲಿ ನೋಡಿ, 28 ಡೇಸಲ್ಲಿ ನನಗೆ 1.9M ವ್ಯೂಸ್ನ ಪಡ್ಕೊಂಡಿದ್ದೀನಿ. 7.5K watch hours complete ಆಗಿದೆ. ಸೊ ನಾನು ಹೇಳೋ ಸ್ಟೆಪ್ಸ್ನ ನೀವು ದಿನನಿತ್ಯ ಫಾಲೋ ಮಾಡಿದ್ರೆ ನೀವು ಕೂಡ ಒಂದೇ ತಿಂಗಳಲ್ಲಿ 4000 ವಾಚ್ ಅವರ್ನ ಜೊತೆಗೆ 1000 ಸಬ್ಸ್ಕ್ರೈಬರ್ನು ಕೂಡ ಕಂಪ್ಲೀಟ್ ಮಾಡಿಕೊಂಡು ಒಂದು ತಿಂಗಳಲ್ಲಿ ನೀವು ಮಾನಿಟೈಸೇಷನ್ನ ಆನ್ ಮಾಡ್ಕೋಬೋದು. ನೋಡ್ತಾ ಇರ್ಬೋದು, ನನಗೆ 28 ಡೇಸಲ್ಲಿ 2.2K subscriber ಆಗಿದ್ದಾರೆ. 7000 ವಾಚ್ ಅವರ್ಸ್ ಕೂಡ ಕಂಪ್ಲೀಟ್ ಆಗಿದೆ. ಕಂಟೆಂಟ್ ಮೇಲೆ ಕ್ಲಿಕ್ ಮಾಡಿ, ವೀಡಿಯೋಸ್ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ 28 ಡೇಸಲ್ಲಿ 40.9K views ಬಂದಿದೆ. ಇಂಪ್ರೆಷನ್ ಬಂದು 721.2K impressions ಇದೆ. And impression click through rate ಬಂದು 4.7 ಇದೆ. ಆ್ಯಂಡ್ ಆ್ಯಾವ್ರೇಜ್ ವ್ಯೂ ಡ್ಯೂರೇಷನ್ ಬಂದು 2 ಮಿನಿಟ್ಸ್ ಇದೆ. ನೆಕ್ಸ್ಟು ಶಾರ್ಟ್ಸ್ ಬಂದು ವ್ಯೂಸ್ ಬಂದು 1.9M complete ಆಗಿದೆ 20 ಡೇಸ್ ಒಳಗಡೆ. ಎಂಗೇಜ್ಡ್ ವ್ಯೂಸ್ ಬಂದು 864.3K engaging views ಆಗಿದೆ. ಜೊತೆಗೆ ಲೈಕ್ಸ್ ಬಂದು 15.1K likes ಪಡ್ಕೊಂಡಿದ್ದೀನಿ. ಸಬ್ಸ್ಕ್ರೈಬರ್ ಬಂದು 1.7K subscriber ಆಗಿದ್ದಾರೆ.
ಇಲ್ಲಿ ನೋಡ್ತಾ ಇರ್ಬೋದು, how viewers engaged 53% ಅಷ್ಟು ಜನ ನನ್ನ ವೀಡಿಯೋನ ನೋಡ್ತಿದ್ದಾರೆ, 46% ಅಷ್ಟು ಜನ ನನ್ನ ವೀಡಿಯೋನ ಸ್ವೈಪ್ ಮಾಡ್ತಿದ್ದಾರೆ. ಅಂದರೆ ಅವರಿಗೆ ಶೋ ಆದರೂ ಕೂಡ ಅವರು ಅದನ್ನು ಕ್ಲಿಕ್ ಮಾಡಿ ನೋಡ್ತಾ ಇಲ್ಲ. ನೆಕ್ಸ್ಟ್ ಬಂದು ಆಡಿಯನ್ಸ್, ಇದು ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ. ನಿಮ್ಮ channel grow ಆಗ್ತಿದೆಯಾ ಅಥವಾ ಇಲ್ವಾ ಪ್ರತಿಯೊಂದನ್ನು ಇಲ್ಲಿ ನೋಡ್ಬೋದು. ರಿಟರ್ನಿಂಗ್ ವ್ಯೂವರ್ಸು 291K ಇದೆ. ಇಲ್ಲಿ ಕೆಳಗಡೆ ನೋಡ್ತಾ ಇರ್ಬೋದು, ಪರ್ಪಲ್ ಲೈನಲ್ಲಿರೋದು returning viewers and new viewers ಬಂದು ಬ್ಲೂ ಲೈನಲ್ಲಿರೋವಂಥದ್ದು. ಅಂದರೆ ನಮ್ಮ ವೀಡಿಯೋನ ನೋಡಿ ಮತ್ತೆ ನಾವು ವೀಡಿಯೋ ಪೋಸ್ಟ್ ಮಾಡಿದಾಗ ನೋಡುವಂಥ ಜನ ಜಾಸ್ತಿ ಇದ್ದಾರೆ. ನ್ಯೂ ವ್ಯೂವರ್ಸ್ ಬಂದು ಈಗ ನಾನು ಒಂದು ವೀಡಿಯೋ ಅಪ್ಲೋಡ್ ಮಾಡಿದ್ರೆ ಆಲ್ರೆಡಿ ನೋಡಿರೋರು ಬಿಟ್ಟು ಹೊಸ ವ್ಯೂವರ್ಸ್ ಬಂದು ನೋಡಿರೋದನ್ನು ನ್ಯೂ ವ್ಯೂವರ್ಸ್ ಅಂತ ಕೌಂಟ್ ಆಗುತ್ತೆ. ಸೊ ರಿಟರ್ನಿಂಗ್ ವ್ಯೂವರ್ಸ್ ಬಂದು 291.4K ಇದೆ. ಇದು ಜಾಸ್ತಿ ಇದ್ದಷ್ಟು ನಮಗೆ ಸಬ್ಸ್ಕ್ರೈಬರ್ ಜಾಸ್ತಿ ಆಗ್ತಾ ಹೋಗ್ತಾರೆ ಅವರು ಸಬ್ಸ್ಕ್ರೈಬ್. ಯೂನಿಕ್ ವ್ಯೂವರ್ಸ್ ಬಂದು 440K ಇದೆ. ಒಂದೊಂದೇ ಕಂಟೆಂಟ್ ಮೇಲೆ ಕ್ಲಿಕ್ ಮಾಡಿ ತೋರಿಸ್ತೀನಿ. ಜಸ್ಟ್ ಲೈಕ್ ಒಂದು ವೀಡಿಯೋ ತೊಗೊಳ್ತೀನಿ ನೋಡಿ. ನಾನು ಮುಂಚೆ ವ್ಲಾಗ್ ಚಾನಲ್ ಮಾಡಬೇಕಾದ್ರೆ 1K views ಪಡ್ಕೊಂಡಿರೋಂಥ ಒಂದು ವೀಡಿಯೋನ ತೋರಿಸ್ತೀನಿ. ನೋಡ್ತಾ ಇರ್ಬೋದು, ನಾನು ವ್ಲಾಗ್ ಚಾನಲ್ ಮಾಡಬೇಕಾದ್ರೆ 1.3K views ಬಂದಿದೆ ಈ ವಿಡಿಯೋಗೆ. ಸೊ ವಾಚ್ ಅವರ್ ಬಂದು ಜಸ್ಟ್ 20.2 ಅವರ್ಸ್ ಅಷ್ಟೇ ವಾಚ್ ಅವರ್ ಆಗಿರೋಂಥದ್ದು. ಸಬ್ಸ್ಕ್ರೈಬರ್ ಬಂದು 2 ಸಬ್ಸ್ಕ್ರೈಬರ್ ಆಗಿದ್ದಾರೆ, 2 ಸಬ್ಸ್ಕ್ರೈಬರ್ ಆಗಿದ್ದಾರೆ. ರೀಚ್ಗೆ ಹೋಗೋಣ. ಇಂಪ್ರೆಷನ್ ಕ್ಲಿಕ್ ಥ್ರೋ ರೇಟ್ ಬಂದು 3.2% ಇದೆ. ಇದು 6%ಗಿಂತ ಕಡಿಮೆ ಇರಬಾರ್ದು. ಆ ಕಡಿಮೆ ಇದ್ದರೆ ನಿಮ್ಮ channel grow ಆಗಲ್ಲ. ಸೊ ನನಗೆ 6 ಪಾಯಿಂಟ್ಗಿಂತನೂ ಕಡಿಮೆ ಇದೆ, 3.2% ಇದೆ. ಜಸ್ಟ್ ಅಪ್ಲೋಡ್ ಮಾಡಿರೋ ಯಾವುದಾದ್ರೂ ಒಂದು ವೀಡಿಯೋನ ತೊಗೊಳ್ತೀನಿ. ಇದನ್ನು ನಾನು ಜುಲೈ 6 ಅಪ್ಲೋಡ್ ಮಾಡಿರೋವಂಥದ್ದು. ವ್ಯೂಸ್ ಬಂದು 1.7K views ಇದೆ. ಇಲ್ಲಿ ನೋಡ್ತಾ ಇರ್ಬೋದು, 64.7 ವಾಚ್ ಅವರ್ಸ್ ಆಗಿದೆ. ಅಲ್ಲಿ 1.3Kಗೆ ಜಸ್ಟ್ 20 ಅವರ್ಸ್ ಆಗಿತ್ತು. ಇಲ್ಲಿ 1.7Kಗೆ 64 hours watch hour ಆಗಿ ಕಂಪ್ಲೀಟ್ ಆಗಿದೆ. ಸಬ್ಸ್ಕ್ರೈಬರ್ ಇದು ಒಂದೇ ವಿಡಿಯೋದಿಂದ 17 ಸಬ್ಸ್ಕ್ರೈಬರ್ ಆಗಿದ್ದಾರೆ. ಒಂದು ಇಂಪ್ರೆಷನ್ ಬಂದು 18.2K ಇದೆ. And impression click through rate ಬಂದು 8.2% ಇದೆ. ನಾನು ಆಗಲೇ ಹೇಳ್ದಂಗೆ ಇಂಪ್ರೆಷನ್ ಕ್ಲಿಕ್ ರೇಟ್ ಬಂದು 6%ಗಿಂತ ಕಡಿಮೆ ಆಗಬಾರ್ದು. ಸೊ ನನಗೆ 8.2% ಇದೆ. ಈ ವಿಡಿಯೋ ಕೂಡ ಗ್ರೋ ಆಗುತ್ತೆ, ಇದರಿಂದ ನನ್ನ ಚಾನಲ್ ಕೂಡ ಗ್ರೋ ಆಗುತ್ತೆ. ಸೊ ಈ ರೀತಿ ನಿಮ್ಮ ವೀಡಿಯೋಸ್ಗಳನ್ನು ಕೂಡ ಒಂದೊಂದಾಗಿ ಚೆಕ್ ಮಾಡ್ಕೊಳ್ತಾ ಬನ್ನಿ.
ಯಾವ ಕಂಟೆಂಟ್ ಮಾಡಿದಾಗ ನಿಮಗೆ ವಾಚ್ ಅವರ್ಸ್ ಜಾಸ್ತಿ ಆಗುತ್ತೆ, ಇಂಪ್ರೆಷನ್ ರೇಟ್ ಜಾಸ್ತಿ ಆಗುತ್ತೋ ಆ ರೀತಿ ಕಂಟೆಂಟ್ ವೀಡಿಯೋಸ್ಗಳನ್ನ ಮಾಡ್ತಾ ಬನ್ನಿ. ಯಾವ ಕಂಟೆಂಟ್ನ ಮಾಡಿದಾಗ ನಿಮಗೆ ಇಂಪ್ರೆಷನ್ ರೇಟ್ ತುಂಬ ಕಡಿಮೆ ಆಗುತ್ತೆ, ಜೊತೆಗೆ ವ್ಯೂಸ್ ಕೂಡ ಕಡಿಮೆ ಆಗುತ್ತೋ ಆ ರೀತಿ ಕಂಟೆಂಟ್ನ ಸ್ವಲ್ಪ ಕಡಿಮೆ ಮಾಡಿ. ಯಾವುದು ಇಂಪ್ರೆಷನ್ ರೇಟ್ ಜಾಸ್ತಿ ಇರುತ್ತೋ ಆ ರೀತಿ ಕಂಟೆಂಟ್ನ ಸ್ವಲ್ಪ ಜಾಸ್ತಿ ಮಾಡಿ. ಆವಾಗ ನಿಮ್ಮ ಚಾನಲ್ ಬೇಗನೆ ಗ್ರೋ ಆಗುತ್ತೆ, ಬೇಗನೆ ನೀವು 4000 ವಾಚ್ ಅವರ್ ಜೊತೆಗೆ 1000 ಸಬ್ಸ್ಕ್ರೈಬರ್ನು ಕೂಡ ಕಂಪ್ಲೀಟ್ ಮಾಡ್ಕೋಬೋದು. ರೀತಿ ನಾನು ಕೂಡ ಅದೇ ರೀತಿ ಫಾಲೋ ಮಾಡಿ ನೀವು ನೋಡ್ತಾ ಇದ್ದೀರಲ್ಲ channel analytics, views 1.9 M, watch time 7.5K, subscriber ಬಂದು 2.2K. ಈ ರೀತಿ ನಾನು ಕಂಪ್ಲೀಟ್ ಮಾಡ್ಕೊಂಡಿರೋ ಅಂಥದ್ದು.
ಸೊ ನೋಡಿದ್ರಲ್ಲ, ಇದಾಗಿತ್ತು ನನ್ನ ಇವತ್ತಿನ ವಿಡಿಯೋ. ಇದ್ರ ಮೂಲಕ ನಿಮ್ಮ channel grow ಆಗ್ತಿದೆ ಇಲ್ವಾ ಅಂತ ನೀವೇ ತಿಳ್ಕೊಳ್ಳಿ. ಸೊ ಅಕಸ್ಮಾತ್ ಗ್ರೋ ಆಗ್ತಾ ಇಲ್ಲ ನೀವು ಮಾಡ್ತಿರೋ ಕಂಟೆಂಟ್ ಅಂದರೆ ದಯವಿಟ್ಟು ಆ ಕಂಟೆಂಟ್ನ ಅಲ್ಲಿಗೆ ಡ್ರಾಪ್ ಮಾಡಿ, ಬೇರೆ ಮಾಡಿ, ಟ್ರೆಂಡಿಂಗಲ್ಲಿರೋ ಕಂಟೆಂಟ್ ಬಗ್ಗೆ ವಿಡಿಯೋ ಮಾಡಿ. ಅದರಿಂದ ನಿಮ್ಮ channel grow ಕೂಡ ಆಗುತ್ತೆ, ವೈರಲ್ ಕೂಡ ಆಗುತ್ತೆ. ಒಂದೇ ಕಂಟೆಂಟ್ ಬಗ್ಗೆ ವಿಡಿಯೋ ಮಾಡೋದ್ರಿಂದ ನಿಮ್ಮ channel grow ಆಗ್ತಾ ಇಲ್ಲ ಅಂದರೆ ಅಲ್ಲಿಗೆ ಸ್ಟಾಪ್ ಮಾಡೋದು ಒಳ್ಳೇದು ಅಂತ ಅನಿಸುತ್ತೆ. ಬೇರೆ ಕಂಟೆಂಟ್, ಬೇರೆ ನಿಮ್ಗೆ ಇಷ್ಟವಾದ ಕಂಟೆಂಟ್ ಬಗ್ಗೆ ವಿಡಿಯೋ ಮಾಡಿ, ಅಲ್ಲಿ ನಿಮ್ಮ ಚಾನಲ್ ಕೂಡ ಗ್ರೋ ಆಗುತ್ತೆ. ನೀವು ಬೇರೆ ಕಂಟೆಂಟ್ ವೀಡಿಯೋ ಮಾಡಿದ್ರು ಕೂಡ ವೀಡಿಯೋ ಅಪ್ಲೋಡ್ ಮಾಡೋಕ್ಕಿಂತ ಮುಂಚೆ ಯಾವ್ಯಾವ ಸ್ಟೆಪ್ಸ್ನ ಫಾಲೋ ಮಾಡಬೇಕು ಅಂತ ಹೇಳಿ ನಾನು ಆಲ್ರೆಡಿ ವೀಡಿಯೋ ಮಾಡಿದ್ದೀನಿ. ಆ ವಿಡಿಯೋ ನೋಡಿಕೊಂಡು ವೀಡಿಯೋ ಅಪ್ಲೋಡ್ ಮಾಡೋದಕ್ಕಿಂತ ಮುಂಚೆ ಆ ಸ್ಟೆಪ್ಸ್ನ ಫಾಲೋ ಮಾಡಿಕೊಂಡು ನೀವು ವೀಡಿಯೋ ಅಪ್ಲೋಡ್ ಮಾಡುವಂಥದ್ದು. ನೀವು ಯಾವ ಕಂಟೆಂಟ್ ಬಗ್ಗೆ ವೀಡಿಯೋ ಮಾಡ್ತೀರೋ ಆ ಕಂಟೆಂಟ್ ಬಗ್ಗೆನೇ ಕೀವರ್ಡ್ಸ್ಗಳಾಗಿರ್ಬೋದು ಅಥವಾ ಟ್ಯಾಗ್ಸ್ಗಳಾಗಿರ್ಬೋದು ಹಾಕುವಂಥದ್ದು. ಇದನ್ನೆಲ್ಲ ಫಾಲೋ ಮಾಡ್ತು ಅಂದರೆ ನಿಮ್ಮ ಚಾನಲ್ ಕೂಡ ಆದಷ್ಟು ಬೇಗ ಗ್ರೋ ಆಗತ್ತೆ. ನಿಮ್ಮ ಚಾನಲ್ ಕೂಡ ನೀವು ಕೂಡ ಬೇಗನೆ ಮಾನಿಟೈಸೇಷನ್ನ ಮಾಡ್ಕೋಬೋದು. ಸೊ ಇದಾಗಿತ್ತು ನನ್ನ ಇವತ್ತಿನ ವಿಡಿಯೋ. ಈ ವಿಡಿಯೋ ಹೇಗನ್ನಿಸ್ತು ಅಂತ ಹೇಳಿ ಕಮೆಂಟ್ ಮಾಡಿ ತಿಳಿಸಿ. ಮತ್ತೆ ಸಿಗ್ತೀನಿ ಇನ್ನೊಂದು ವಿಡಿಯೋ ಜೊತೆಗೆ. ಅಲ್ಲಿವರೆಗೂ ಟೇಕ್ ಕೇರ್.